Hi friends, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಸಿಂಪಲ್ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಸಿಲಿನ ಬೇಗೆಯಿಂದ ಹೇಗೆ ನಾವು ತಂಪಾಗಿ ನಮ್ಮ ದೇಹವನ್ನು ಇಟ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಜಾಸ್ತಿ ಬಿಸಿಲಿರೋದ್ರಿಂದ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಆರೋಗ್ಯ ಸಮಸ್ಯೆ ಆಗ್ಬೋದು ಫ್ರೆಂಡ್ಸ್. ಅದಕ್ಕೆ ನಾವು ಮುನ್ಸೂಚನೆಯಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾವೇನೆಲ್ಲ ಮಾಡಬೇಕು, ನಮ್ಮ ದೇಹವನ್ನು ನಮ್ಮ ಜೀವನ ಶೈಲಿಯಲ್ಲಿ ತಂಪಾಗಿಟ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ಮೊದಲನೇದಾಗಿ ನಾವು ಜಾಸ್ತಿ ನೀರು ಜಾಸ್ತಿ ಜಾಸ್ತಿ ಕುಡಿತಾ ಇರಬೇಕು, ಮತ್ತು ಮಜ್ಜಿಗೆ ಕುಡಿಬೇಕು, ಮತ್ತು ನಿಂಬೆ ರಸದ ಪಾನೀಯ ಮಾಡಿ ಕುಡಬೇಕು ನೀವು. ಮತ್ತು ಗಂಜಿಯನ್ನು ಕುಡಿಬೇಕು. ಅಂದರೆ ಕುಶಲಕ್ಕಿ ಗಂಜಿ ಊಟ ಮಾಡೋದ್ರಿಂದ ಆಗಲಿ ನೀವು ಕುಡಿಯೋದ್ರಿಂದ ಆಗಲಿ ತುಂಬ ನಿಮ್ಮ ದೇಹಕ್ಕೆ ತಂಪಾಗಿರುತ್ತೆ, ಉಷ್ಣಾಂಶವನ್ನು ಕೂಡ ಕಮ್ಮಿ ಮಾಡುತ್ತೆ ಫ್ರೆಂಡ್ಸ್. ಅದೇ ರೀತಿ ನೀವು ಹೆಚ್ಚು ತರಕಾರಿಯನ್ನು ತಿನ್ನಬೇಕು, ನೀವು ಹಣ್ಣುಗಳು ತರಕಾರಿಗಳನ್ನು ತಿನ್ನಬೇಕು. ಯಾವ್ಯಾವ ಹಣ್ಣುಗಳು ತಿನ್ಬೋದು? ಕರ್ಬೂಜ, ಕಲ್ಲಂಗಡಿ ಮತ್ತು ಗ್ರೇಪ್ಸು, ಈ ರೀತಿ ನೀವು ಈ ವಿಟಮಿನ್ ಸಿ ಇರುವಂತಹ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು. ಟೊಮೊಟೊ ಮತ್ತು ಸೌತೆಕಾಯಿ ಇದನ್ನು ಜಾಸ್ತಿಯಾಗಿ ಸೇವಿಸಬೇಕು. ಇದರಿಂದ ನಿಮಗೆ ಖನಿಜ, ಜೀವಸತ್ವ, ಪೌಷ್ಟಿಕಾಂಶ ಮತ್ತು ಉರಿ ಮೂತ್ರ ಮತ್ತು ನಿಮಗೆ ಕಣ್ಣುರಿ ಬರುತ್ತಲ್ವ, ಅದು ನಮ್ಮ ಉಷ್ಣಾಂಶ ಜಾಸ್ತಿ ಆದಾಗ ನಮ್ಮ ಬಾಡಿಯಲ್ಲಿ ಬರುವಂಥದ್ದು, ಅದರಿಂದ ಕೂಡ ನೀವು ಪಾರಾಗ್ಬೋದು ಈ ರೀತಿ ಥರಗಳನ್ನು ಹಣ್ಣುಗಳನ್ನು ಸೇವಿಸೋದ್ರಿಂದ. ಮತ್ತು ನಾವು ಈ ಒಂದು ಬಿಸಿಲು ಜಾಸ್ತಿ ಇರುವಾಗ ನಾವೇನು ಮಾಡಬೇಕು, ತರಕಾರಿ ಧಾನ್ಯಗಳನ್ನು ಜಾಸ್ತಿಯಾಗಿ ಸೇವನೆ ಮಾಡಬೇಕು. ಮತ್ತು ಈ ಎಣ್ಣೆ ಪದಾರ್ಥ, ಕರಿದ ಐಟಮ್ಗಳನ್ನೆಲ್ಲ ಈ ಟೈಮಲ್ಲಿ ಜಾಸ್ತಿ ತಿನ್ನಬಾರ್ದು ನಾವು. ಮತ್ತು ಮಸಾಲ ಪದಾರ್ಥ ಕೂಡ ಜಾಸ್ತಿ ತಿನ್ನಬಾರ್ದು. ಮತ್ತು ನೀವು ಈ ಮೊಸರು, ರಾಯತ ಅವೆಲ್ಲ ತಿನ್ನೋದ್ರಿಂದ ನಿಮಗೆ ಮಲಬದ್ಧತೆಯನ್ನು ಕೂಡ ಕಮ್ಮಿ ಮಾಡುತ್ತೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ನಾವು ನಮ್ಮ ಈ ಒಂದು ಜೀವನ ಶೈಲಿಯಲ್ಲಿ ಈ ಒಂದು ಸಮ್ಮರ್ ಟೈಮ್ ಅಂತಲೇ ಹೇಳ್ಬೋದು, ಬೇಸಿಗೆ ಟೈಮು. ಇವಾಗ ನಾವು ವ್ಯಾಯಾಮ, ಎಕ್ಸಸೈಸು ಮತ್ತು ವಾಕಿಂಗು ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ದೇಹ ಕೂಡ ಫಿಟ್ಟಾಗಿರುತ್ತೆ ಮತ್ತು ಈ ಒಂದು ಉಷ್ಣಾಂಶತೆಯಿಂದ ಒಂದು ದೇಹ ಕೂಡ ತಂಪಾಗಿರುತ್ತೆ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ನಿಮ್ಮ ದೇಹವನ್ನು ಉಷ್ಣಾಂಶದಿಂದ ಮತ್ತು ರೋಗದಿಂದ ಪಾರು ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿಗೆ ನನ್ನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.